ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಉತ್ತಮ ಮಳೆ, ಚುರುಕುಗೊಂಡ ಬಿತ್ತನೆಯ ಚಟುವಟಿಕೆಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಮೃಗಶಿರ ಮಳೆಯು ಉತ್ತಮವಾಗಿ ಪ್ರಾರಂಭಗೊಂಡಿದ್ದು ರೈತರಲ್ಲಿ ಸಂತೋಷವನ್ನ ಮೂಡಿಸಿದೆ. ಅದರಂತೆ ತಾಲೂಕಿನಾದ್ಯಂತ ಮುಂಗಾರು ಬಿತ್ತನೆಯ ಕಾರ್ಯಗಳು ಚುರುಕುಗೊಂಡಿವೆ. ತಾಲೂಕಿನ ಬಡ್ನಿ ಗ್ರಾಮದ ರೈತರಾದ ಶರಣಪ್ಪ ಚೊಟುಗೋಲ್ ಅವರು ತಮ್ಮ ಜಮೀನಿನಲ್ಲಿ ಗೋವಿನ ಜೋಳ ಬಿತ್ತನೆಯಲ್ಲಿ ನಿರತರಾಗಿದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ಸಮಯಕ್ಕೆ ಸರಿಯಾಗಿ ಮಳೆಯಾಗದೆ ರೈತರು ಸಾಕಷ್ಟು ತೊಂದರೆ ಅನುಭವಿಸಿದ್ದರು. ಆದರೆ ಈ ವರ್ಷ ಪ್ರಾರಂಭದಲ್ಲಿಯೇ ಮೃಗಶಿರ ಮಳೆಯು ಉತ್ತಮವಾಗಿದ್ದು ರೈತರಲ್ಲಿ ಹೊಸ ಉತ್ಸಾಹವನ್ನು ಮೂಡಿಸಿದೆ. ಸಮಯಕ್ಕೆ ಸರಿಯಾಗಿ ಮಳೆ ಆಗುತ್ತಾ ಹೋದರೆ ಈ ಸಾರಿ ಉತ್ತಮ ಬೆಳೆ ತೆಗೆಯಬಹುದು ಅಂತಾರೆ ತಾಲೂಕಿನ ರೈತರು.
ಆ ಗಾಲಿ ಮ್ಯಾಗ ಹೊಡಿ. ಎಡಕ್ ತೋ, ಎಡಕ್ಕ ಗಿರಿನ್ ಮ್ಯಾಗ ಹೊಡಿ. ಏ ಇರ್ಲಿ ಬಿಡು. ಏ ಕಾಕ, ಓಯ್, ಈಗ ಸೀದಾ ಮಾಡ್ಕೊಂತ ಬಿಡ ಅಲ್ಲಿ.
ವರದಿ ವೀರಣ್ಣ ಹಡಪದ್, ಲಕ್ಷ್ಮೇಶ್ವರ್.